ಇದ್ದೆ. Two candy cakes.
ಹ್ಞೂ ತಗೋಪ್ಪ.
ಅಮ್ಮ, ಇದು ನನ್ನ ಸಾಕ್ಸ್.
ಇದೆಷ್ಟು ವೆಯ್ಟ್ ಇತ್ತು ಗೊತ್ತಾ ಬಂಗಾರು? ಅಂತ
ಇದು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from USA. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸಾರಿ, ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಆಗಿದೆ, ಸ್ವಲ್ಪ ಕೋಲ್ಡ್ ಆಗಿತ್ತು. ಹಾಗಾಗಿ ಇವತ್ತು ಗುರುವಾರ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲ್ ಕೊನೆ ದಿನ. ಇವತ್ತು ಕ್ರಿಸ್ಮಸ್ ಹಾಲಿಡೇ ಸ್ಟಾರ್ಟ್ ಆಗುತ್ತೆ. ಜಾನ್ವರಿ 6ನೇ ತಾರೀಕುವರೆಗೂ ರಜಾ ಇದೆ ಅಂತ ಹೇಳಿದ್ದೆ. ಸೊ ತಿಂಡಿಗೆ ನಾನಿಲ್ಲಿ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಕಿನ್ವಾ ಹಾಕ್ಬಿಟ್ಟು ಮಾಡ್ತಾ ಇರೋದು, ತುಂಬಾ ಟೇಸ್ಟಿಯಾಗಿರತ್ತೆ. ಹಳೆ ವ್ಲಾಗಲ್ಲಿ ಒಂದ್ಸರಿ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ ರೆಸಿಪಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಅನ್ನೋದಕ್ಕೋಸ್ಕರ ಇನ್ನೊಂದ್ಸರಿ ಹಾಗೆ ಹೇಳ್ತಾ ಇದ್ದೀನಿ. ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ತುಪ್ಪ ಜಾಸ್ತಿ ಕಾಯಿಸ್ಬಾರ್ದು ಅನ್ನೋದಕ್ಕೋಸ್ಕರ ಎಣ್ಣೆನಲ್ಲೇ ಒಗ್ಗರಣೆ ಹಾಕ್ಬಿಡ್ತೀನಿ ಪೊಂಗಲ್ಗೆ. ಲಾಸ್ಟಲ್ಲಿ ಬೇಕಾದರೆ 1ರಿಂದ 2 ಸ್ಪೂನು ತುಪ್ಪ ಹಾಕೊಬೋದು ತಿನ್ಬೇಕಾದ್ರೆ. ಫಸ್ಟು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು 1 ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಶುಂಠಿನ ಜಜ್ಬಿಟ್ಟು ಹಾಕಿದ್ದೆ, ಮತ್ತು ಗೋಡಂಬಿ ಇದಿಷ್ಟು ಹಾಕಿ ಒಂದ್ಸರಿ ಫ್ರೈ ಮಾಡಿಕೊಂಡು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕಿದೆ. ಅದು ಫ್ರೈ ಮಾಡಿದಾದಮೇಲೆ ನಾನಿಲ್ಲಿ ಕಿನ್ವಾ ಮತ್ತು ಹೆಸರುಬೇಳೆನ ನೆನೆಸಿ ಇಟ್ಟಿದ್ದೆ, ತೊಳೆದ್ಬಿಟ್ಟು ನೀರು ಕೂಡ ಅಳತೆ ಮಾಡಿಟ್ಟಿದ್ದೆ. ಅದನ್ನು ಒಂದೇ ಸರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಉಪ್ಪು ಎಷ್ಟು ರುಚಿಗೆ ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊಬೋದು. ಹೆಸರುಬೇಳೆನ ಲೈಟಾಗಿ ಒಂದ್ಸರಿ ಬೆಚ್ಚಗೆ ಮಾಡಿ, ಅಂದರೆ ರಾ ಸ್ಮೆಲ್ ಹೋಗಬೇಕಲ್ವ, ಹಾಗಾಗಿ ಬಾಣಲಿನಲ್ಲಿ ಡ್ರೈ ರೋಸ್ಟ್ ಮಾಡಿಕೊಂಡು ತೊಳೆದಿಟ್ಟಿದ್ದೆ. ನಾನಿಲ್ಲಿ 1 ಗ್ಲಾಸಷ್ಟು ಕಿನ್ವಾ ಹಾಕಿದರೆ 1 ಗ್ಲಾಸಷ್ಟು ಹೆಸರುಬೇಳೆ ಹಾಕಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ಲಾಸ್ಟ್ ವ್ಲಾಗಲ್ಲೂ ಕೂಡ ಶೇರ್ ಮಾಡಿದ್ದೀನಿ ಇದನ್ನು. ಅಕ್ಕಿನಲ್ಲಿ ಮಾಡೋದು ಚೆನ್ನಾಗಿರುತ್ತೆ, ಬಟ್ ನಾನು ಅಕ್ಕಿನಲ್ಲಿ ಮಾಡಬೇಕಾದ್ರೆ ಈ ಥರ ಕುಕ್ಕರಲ್ಲಿ ಹಾಕಿ ಕುಗ್ಸೋಕೆ ಹೋಗೋದಿಲ್ಲ. ಈ ರೀತಿ ಕಿನ್ವಾದಲ್ಲಿ ಮಾಡಬೇಕಾದ್ರೆ ಮಾತ್ರ ಈ ಥರ ಮಾಡ್ತೀನಿ. ನಮಗೆ ತುಂಬಾ ಫೇವ್ರೆಟ್, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಅಮ್ಮ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಅಂತ. ಸೊ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2ರಿಂದ 3 ವಿಷಲ್ ಬಂದಮೇಲೆ ಆಫ್ ಮಾಡಿದ್ರೆ ಆಯಿತು. ಬಾಕ್ಸ್ಗೆ ಪೊಂಗಲ್ ಮಾಡಿದ್ದೆ. ತಿಂಡಿಗೆ ಚಪಾತಿ ಮತ್ತು ಸ್ವಲ್ಪ ಬೀಟ್ರೋಟ್ ಪಲ್ಯ ಇತ್ತು, ಅದನ್ನೇ ತಿಂಡಿಗೆ ಕೊಡ್ತಾ ಇದ್ದೀನಿ.
ಅಲ್ಲ, ಆದ್ಯ ಎದ್ದೊಳ್ಬೇಕು ಬೇಗ, ರೆಡಿ ಆಗ್ತಲ್ಲ ಅವಾಗ.
ನಮ್ಮ ಬಂಗಾರ ಇವತ್ತು ಎಲ್ರಿಗಿಂತ ಬೇಗ ಎದ್ದು. ಬಂಗಾರು ಹೊಸ ಟೈಮ್ ಟೇಬಲ್ ರೆಡಿ ಮಾಡಿದ್ದಾಳೆ ಅಂತ ಹೇಳಿದ್ದೆ, ಅದ್ರ ಪ್ರಕಾರ ಫಾಲೋ ಮಾಡ್ತಾ ಇದ್ದಾಳೆ. 6 ಗಂಟೆಗೆ ಎದ್ಲು. ನಾನು ಬೇಗ ರೆಡಿ ಆಗಿದ್ದೀನಿ, ಆದರೆ ಆದ್ಯ ದಿನ ಆಗಿಲ್ಲ ಅಂತ ಅರ್ಜೆಂಟ್ ಮಾಡ್ತಾಯಿದ್ಲು. ಸೊ ನಾನು ಹೇಳ್ತಾ ಇದ್ದೆ, ನಿಧಾನಕ್ಕೆ ತಿನ್ನಪ್ಪ, ನಿಂಗೆ ತುಂಬ ಟೈಮ್ ಇದೆ, ದಿನ ಅರ್ಜೆಂಟ್ ಅರ್ಜೆಂಟಲ್ಲಿ ತಿನ್ಬಿಟ್ಟು ಓಡೋಗ್ತಿದ್ದೆ ಅಂತ. ಸೊ ಕುತ್ಕೊಂಡು ತಿಂತಾಯಿದ್ಲು. ಅದಾದಮೇಲೆ ಆದ್ಯಂಗೂ ರೆಡಿ ಮಾಡಿಬಿಟ್ಟು ಇಬ್ಬರನ್ನ ಒಟ್ಟಿಗೆ ಕಳಿಸಿದ್ದಾಯಿತು. ತಲೆ ಒಂದು ಬಾಚ್ಬೇಕು, ಫುಲ್ ರೆಡಿ. ಇವತ್ತು ಲಾಸ್ಟ್ ಡೇ, ಇವತ್ತು ಕ್ರಿಸ್ಮಸ್ ಡ್ರೆಸ್ ಪಾರ್ಟಿ ಇದೆ, ಆ ಕಲರ್ ಹಾಕೊಂಬರೋಕೆ ಹೇಳಿದ್ರಂತೆ. ಇವಳು ಸ್ವಲ್ಪ ಮ್ಯಾಚ್ ಮಾಡಿ ಹಿಂಗೆ ಹಾಕ್ಕೊಂಡಿದ್ದಾಳೆ, ಅದೊಂದು ತೋರಿಸ್ತೀನಿ. ತಿನ್ಕೊಳ್ಳಪ್ಪ, ಪೀಸ್ ಮಾಡ್ಕೊಡ್ಲಾ?
ಮಾಡ್ಲಾ? ಅಯ್ಯೋ.
ಕಿವಿ ಯಾವ್ದು?
ಇರು.
Oh, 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 oh. 97%
ಅಮ್ಮ, ಅಕ್ಕ,
Last day before Christmas break ಅನ್ನೋ.
ಅಮ್ಮ, ಯಾವ This is the last day of Christmas break.
Last day before Christmas break.
Yeah.
ಅಷ್ಟೇ, ಅದಾದಮೇಲೆ ಫುಲ್ಲು ಕಂಟಿನ್ಯೂಸ್ ಆಗಿ ಒಂದೇ ಒಂದು ದಿನ ರಜೆ ಇಲ್ಲ ಕ್ರಿಸ್ಮಸ್ ಬ್ರೇಕ್ ಆದಮೇಲೆ.
ಇಲ್ಲ ಇಲ್ಲ, ಇದೆ.
ಅದು ಇನ್ನು ನೆಕ್ಸ್ಟು ಮಾರ್ಚ್ಗೆ, ಬಟ್ ಅಲ್ಲಿವರೆಗೂ ಡೈಲಿ.
ಮೇ, ಮಾರ್ಚ್, ಫೆಬ್ರವರಿ ಬರ್ಬೇಕನ್ಸುತ್ತೆ ಯಾಕಂದ್ರೆ ಸ್ನೋ ಏನಾದರೂ ಬಿದ್ದಾಗ.
ಸೋ ಬಿದ್ದರೆ ಬರಲ್ಲ, ರಜೆ ಕೊಡಲ್ಲ.
ಯಾಕಂದ್ರೆ ಆ ಸ್ಕೂಲಲ್ಲಿ ಕೊಟ್ಟಿದ್ರಲ್ವ?
ಅದು ತುಂಬ ಜಾಸ್ತಿ ಆಗಿತ್ತು, ಅದಕ್ಕೆ ನೋಡೋಣ. ಓಕೆ, ಬಾಯ್.
ಬಾಯ್.
ಅಮ್ಮ, ಆ ಮನೇಲಿ
ಇವತ್ತು ತುಂಬ ಪಾರ್ಟಿಗಳಿರುತ್ತೆ ಕ್ರಿಸ್ಮಸ್ ಪಾರ್ಟಿ.
ಕ್ರಾಸ್ ಬಾತ್.
ಅದಕ್ಕೆ ಮುಖದಲ್ಲಿ ಕಳೆ ಬಂದ್ಬಿಟ್ಟಿದೆ, ಪಾರ್ಟಿ ಇದೆ ಅಂತ.
ಅಮ್ಮ, ಆಮೇಲೆ ಏನಂತೆ, ಆ ಮನೇಲಿ ನಾವು ನಿದ್ದೆ ಎದ್ದಿದ ತಕ್ಷಣ ನಾನು ಹೊರಗಡೆ ಹೋಗಿ ನೋಡಿದ್ರೆ ಅಲ್ಲಿ ಫುಲ್ ಸ್ನೋ ಬಿದ್ದಿತ್ತು.
ಹ್ಮ್ ಬಾಯ್.
ಬಾಯ್.
ಮಕ್ಕಳನ್ನ ಬಿಟ್ಬಿಟ್ಟು ಬಂದಿದ್ದಾದಮೇಲೆ ಸ್ವಲ್ಪ ಪೊಂಗಲ್ ಹಾಕ್ಕೊಂಡು ಟಿವಿ ನೋಡ್ಕೊಂಡು ಕೂತಿದ್ದೆ.
ఎట్లా సార్ స్పార్క్ అయింది హీరోయిన్ మీకు? 9 నుంచి స్పార్క్ అయింది. నన్ను డైలాగ్ చెప్పారు, ఇప్పుడే కలుస్తున్నాం కదా. సార్, మిమ్మల్ని ఎప్పుడో కలిసాము. ఒకసారి కలిసాం. దాని ముందే థియేటర్లో కలిసాము. ఆ కల్ట్ అని చెప్పారు కదా, ఆ కల్ట్ అక్కడ కలిసా అంటారా? అమేజింగ్. మీ మదర్ టంగ్ ఏంటి? ఏ ఊరు?
Coorg.
Coorg.
Yeah.
అంటే తులు, కన్నడ, ఏ?
Coorg language, Kodava.
Kodava. Okay, Nagar.
Courier ಬಂದಿತ್ತು, ಒಳಗೆ ಎತ್ಕೊಂಡು ಬಂದು ಇಡೋಷ್ಟರಲ್ಲಿ ಸಾಕಾಯಿತು. ಹಾಗೆ ಹೊರಗಡೆ ಇಟ್ಟರೆ ಈ ಟ್ರಕ್ನ ಫಾಲೋ ಮಾಡ್ಕೊಂಡು ಬಂದು ತೊಗೊಂಡು ಹೋಗೋರು ಇರ್ತಾರೆ, ಹಾಗಾಗಿ ಒಳಗೆ ಎತ್ತಿಟ್ಕೊಂಬಿಟ್ವಿ. ಯಪ್ಪ, ಇದನ್ನು ಎತ್ಕೊಂಬರೋಷ್ಟ್ರಲ್ಲಿ ಸಾಕಾಯಿತು. 34 kgs, 37 kgs. Full tired ಆಗೋಯ್ತು ಎತ್ಕೊಂಬರೋಷ್ಟು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಹೊರಗಡೆ ಇಡೋಕ್ಕೂ ಆಗೋದಿಲ್ಲ. ಬಿಗ್ ಬಾಸ್ ನೋಡೋಣ ಅಂತ ಬಂದಿದ್ದೀನಿ. ಈಗ ಬಿಗ್ ಬಾಸ್ ಮುಗಿಸ್ಬಿಟ್ಟು ನೆಕ್ಸ್ಟ್ ಕೆಲಸಗಳು ಮಾಡ್ಕೋಬೇಕು. ಸೊ ಕೆಲಸ ಎಲ್ಲ ಮುಗೀತು. ನಾನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ಇವಾಗ ಹೋಗ್ಬಿಟ್ಟು ಮಕ್ಳನ್ನ ಕರ್ಕೊಂಡು ಬರೋಣ. ಇನ್ನು ಫುಲ್ ರಜಾ ಮಕ್ಳಿಗೆ, January 6ವರೆಗೂ ರಜಾ ಇದೆ. ಫುಲ್ ಮಜಾ ಉಡಾಯಿಸ್ತಾರೆ ಅಂತ ಹೇಳ್ಬೋದು. ಸೊ ಬನ್ನಿ, ಬೇಗ ಹೋಗಿ ಕರ್ಕೊಂಡು ಬರೋಣ. ಲಾಸ್ಟ್ ಡೇ ಆಗಿರೋದ್ರಿಂದ ಕ್ರಿಸ್ಮಸ್ ಪಾರ್ಟಿ ಮಾಡಿದ್ರಂತೆ. ಸೊ ಫುಲ್ ಸ್ನ್ಯಾಕ್ಸು, ಅದಾದಮೇಲೆ ಒಂದಷ್ಟು ಗಿಫ್ಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಫುಲ್ ಖುಷಿಯಾಗಿ ಹೇಳ್ತಾ ಇದ್ಲು.
ಕುಕೀಸ್ ಎಲ್ಲ ಕೊಟ್ಟಿದ್ರು.
ಓಕೆ, ಎಂಜಾಯ್ ಮಾಡಿದ್ರಾ? ಲಾಸ್ಟ್ ಡೇ ಇವತ್ತು.
ಫುಲ್ ಬಿಸಿಲು ಬೀಳ್ತಾ ಇದೆ. ಮನೆಗೆ ಹೋದ್ಮೇಲೆ ತೋರ್ಸೋಣ ಬಿಡಪ್ಪ ಅಂತ ಅಂದರೆ, ಇಲ್ಲ ನಾನು ಇವಾಗಲೇ ತೋರಿಸ್ಬೇಕು ಅಂತ ಹೇಳ್ತಾ ಇದ್ಲು. ಏನೇನು ಗಿಫ್ಟ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಬ್ಬರು ಫೈಟ್ ಮಾಡಿಕೊಂಡು, ನಾನು ಫಸ್ಟ್ ತೋರಿಸ್ತೀನಿ, ನೀನು ಫಸ್ಟ್ ತೋರಿಸ್ತೀನಿ ಅಂತ ಫೈಟ್ ಮಾಡ್ತಾಯಿದ್ರು. ಆಮೇಲೆ ನೀವೇ ಮಾಡ್ಕೊಳ್ಳಿ ವೀಡಿಯೋ ಅಂತ ಫೋನ್ ಕೂಡ ಕೊಟ್ಬಿಟ್ಟೆ.
ನಾವು ಕ್ರಿಸ್ಮಸ್ ಆರ್ನಮೆಂಟ್ ಮಾಡಿರೋದು ಇಲ್ಲಿ ಫುಲ್ಲು.
ಓಕೆ. ಹ್ಞೂ
ನಾವು ಇವಾಗ ಕ್ರಿಸ್ಮಸ್ ಟ್ರೀಗೆ ಹಾಕೊಳ್ಳೋದು.
ಹ್ಞೂ
ಅವಾಗ ನಾವು ದೊಡ್ಡವಳಾಗಿದ್ದಾಗ ಅಪ್ಪ ಅಮ್ಮ ಮತ್ತೆ ಕ್ರಿಸ್ಮಸ್ ಟ್ರೀ ಇಟ್ಕೊಂಡು ಇದನ್ನೆಲ್ಲ ಡೆಕೋರೇಟ್ ಮಾಡಿದ್ರೆ ಅವಾಗ ಅವ್ರಿಗೆ ನೆನಪಿರುತ್ತೆ ಅಂತ, ಎಷ್ಟು ಚಿಕ್ಕ ವಯಸ್ಸಿದ್ದಾಗ ಮೆಮೊರೀಸು.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ಇದು ನನ್ನ ಸಾಕ್ಸು
ಹಾಗೆ
ಹ್ಞೂ ತಗೋಪ್ಪ.
ಪಾಪ. This is my socks, guys, and ಇದು ನಾನಿದು. ಆಮೇಲೆ ನಾನು ಲೈಬ್ರರಿಯಲ್ಲಿ ನನ್ನ ಹೆಡ್ ಮೇಲೆ ಇಟ್ಕೊಂಡು ಒಂದು ಸ್ನೋ ಮ್ಯಾನ್ ಡ್ರಾ ಮಾಡಿದೆ, ಫುಲ್ ಸ್ಕ್ರಿಬಲ್ ಸ್ಕ್ರಾಬಲ್.
ಏನೋ ತಿನ್ನಕ್ಕೇನೋ ಕೊಟ್ಟಿದ್ದಾರೆ, ಲಾಲಿಪಾಪ್, ಹಂಗೆ ಒಂದು ಪೆನ್ಸಿಲ್,
ಓಕೆ, ಆಮೇಲೆ ಇದು ಕ್ಯಾಂಡಿ can,
candy can, ಆಮೇಲೆ ಸ್ಟಿಕ್ಕರು. ಇದು ಬಂದ್ಬಿಟ್ಟು ಪೇಂಟ್, ಆಮೇಲೆ ಇದೇನೋ ಕೊಟ್ಟಿದ್ದಾರೆ ಗಿಫ್ಟ್, ಅನ್ರ್ಯಾಪ್ ಮಾಡಬೇಕು. ಇದು ಕ್ರಿಸ್ಮಸ್ ಟ್ರೀಗೆ ಆರ್ನಮೆಂಟು.
ನನ್ನ ನೇಮ್, ನನ್ನ ಫೋಟೋ ಇದೆ. ಆಮೇಲೆ one more thing, but I forgot what it is. Do I just put it in my cubby? What?
Enjoy ಮಾಡಿದ್ರಮ್ಮ?
S. ಓ, ಸ್ಮಾರ್ಟೀಸ್ ಇಷ್ಟು ಒಳ್ಳೆ.
Mommy, I got a lot of things, Ma. So ನಾನು ಸಾಕ್ಸ್ ತಗೊಂಡೆ.
ಚೆನ್ನಾಗಿದೆ ಅಲ್ವಾ? ಅವಳು ಫ್ರಾಕು ಕರೆಕ್ಟಾಗಿ ಸೆಟ್ ಆಗೋ ಥರ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಕ್ರಿಸ್ಮಸ್ಗೆ ಹೆಂಗೆ ರೆಡಿ ಆಗಬೇಕು ಹಂಗೆ ಆಗಿದೆಯಾ? ಹೆಂಗಂದ್ರೆ ಇಂಡಿಯನ್ಸ್ ಹೆಂಗೆ ರೆಡಿ ಆಗ್ತಾರೆ ಕ್ರಿಸ್ಮಸ್ ಹಂಗೆ ರೆಡಿ ಆಗಿದೆಯಾ? ಸೂಪರ್.
ಇನ್ನು ತಗೊಂಬಣ್ಣ.
ಹ್ಞೂ ಅಲ್ಲೇ ಇರು, ಪರವಾಗಿಲ್ಲ, ನಾನು ಅಲ್ಲೇ ತೋರಿಸ್ತೀನಿ. ಏನು ಮಗನೇ ಫುಲ್ ತುಂಬಿಸ್ಬಿಟ್ಟಿದ್ಯಾ ಸೋಫಾ ಫುಲ್ಲು.
ಸೊ ಪೇಂಟು.
ಹ್ಞೂ
ಅನ್ರ್ಯಾಪ್ ಮಾಡಿ ಪೇಂಟಿಂಗ್ ಅದು ಅಲ್ಲ, ಪೇಂಟಿಂಗ್ ಅಲ್ಲ, ಇದನ್ನು ಅನ್ರ್ಯಾಪ್ ಮಾಡಿ.
ಈ ಗಾಳಿ ಸ್ವಲ್ಪ ಹೋಗ್ಬಿಡ್ತೀನಿ.
ಅದೇ ಏನು ತರಬೇಡ ಇದು.
ಆಮೇಲೆ
ಕವರ್ ಚೆನ್ನಾಗಿತ್ತಲ್ಲ ಮಗನೇ, ಹೆಂಗಂದ್ರೆ ಕಿತ್ತಾಕ್ಬಿಟ್ಟೆ.
ಆಮೇಲೆ ನೆಕ್ಸ್ಟ್ ಅಪ್ ಇದು ಕ್ರಿಸ್ಮಸ್ ಟ್ರೀ ಇದೆ.
ಪೇಂಟ್ ಮಾಡ್ಬಿಟ್ಟು ಎಲ್ಲಾದರೂ ಹಾಕೋದು.
ಇದು
ಇದೆ
ಸೂಪರ್ ಸೂಪರ್ ಮಕ್ಕಳು.
You only got two things.
ಮಿಸ್ಟರ್ snowman. ತುಂಬ ನನಗಂತೂ ತುಂಬ ಹ್ಯಾಪಿ.
ಹ್ಞೂ
ಮೇ ಬಿ ಲೈಟ್ಸ್ ನೋಡೋಕ್ಕೆಲ್ಲ ಹೋಗ್ತೀವಿ ಅನಿಸುತ್ತೆ, ಆದರೆ ಕ್ರಿಸ್ಮಸ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮನೆಯಲ್ಲಿ ಇಟ್ಕೊಂಡು ಎಲ್ಲ ಚೆನ್ನಾಗಿ ಮಾಡೋದು ಅಂದರೆ ಎಂಜಾಯ್ ಇದೆಲ್ಲ. ಇವತ್ತು ಫುಲ್ಲು. ಆದರೆ ನಾವು ಬರೀ ಲಂಚ್ ಟೈಮ್ವರೆಗೂ ನಾವು ಬರೀ ಓದ್ತಾನೆ ಇದ್ವಿ ಮ್ಯಾಥಲ್ಲಿ ತುಂಬ, ಪ್ರೋಟ್ರ್ಯಾಕ್ಟರು, ಆ್ಯಡಿಂಗು, ಫ್ರ್ಯಾಕ್ಷನ್, ಆಮೇಲೆ ಆ್ಯಂಗಲ್ಸ್ ಅದೆಲ್ಲ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಲಂಚ್ ಬಂದಿದ ತಕ್ಷಣ ತಿಂದ್ಬಿಟ್ಟು ನಾವು ಹೋಗ್ಬಿಟ್ಟು ಎಲ್ಲ. ಆಮೇಲೆ ಹಾಟ್ ಚಾಕ್ಲೇಟಲ್ಲಿ ಮಾರ್ಷ್ಮೆಲೋಸ್, ಆಮೇಲೆ ಚಾಕ್ಲೇಟ್ ಚಿಪ್ಸ್ ಹಾಕಿ ಕೊಟ್ಟಿದ್ರು ಹಾಟ್ ಚಾಕ್ಲೇಟಲ್ಲಿ.
ಫ್ರಂಟು ಒಂದು ಸೆಕೆಂಡ್ ಅಪ್ಪ, ಯಾರೋ ಬಂದಿದ್ದಾರೆ. ಇದೆಷ್ಟು ವೆಯ್ಟ್ ಇತ್ತು ಗೊತ್ತಾ ಬಂಗಾರು?
ಏನಿರ್ಬೋದು ಅದು?
Vacuum cleaner.
No. ಓ, ಸತೀಶ್ ಅಂಕಲ್ದು ಅನ್ಸುತ್ತೆ, ನೋಡೋಣ ಬಾ. ಕಮಾನ್.
Right here. Yeah. Amma, can I wear the socks? Amma, can I wear the socks to school?
ಮನೇಲಿ ಹಾಕೊಳ್ಳೋದು
Please.
ಮನೇಲಿ ಹಾಕೊಳ್ಳೋಕೆ ಚೆನ್ನಾಗಿದೆ ಪುಟ್ಟ,
Please.
ಸ್ಕೂಲಲ್ಲಿ ಈ ಥರದೆಲ್ಲ ಇದು ಬಂದ್ಬಿಟ್ಟು ಮನೆಯಲ್ಲಿ ಹಾಕೊಳ್ಳೋಕೆ ಸಾಫ್ಟ್ ಆಗಿದ್ರೆ ಬೇರೆದು ಬರುತ್ತಲ್ವ, ಅದು ಸ್ಕೂಲಲ್ಲಿ ಹೊರಗಡೆ ಹಾಕೋದು.
ಸಖತ್ತಾಗಿದೆ. ಹೌದು, ಹಂಗಂದ್ರೆ ಇವಾಗ ಏನು ಬೇಡ ತಿನ್ನಕ್ಕೆ ನಿಮಗೆ? ಫುಲ್ ಬಾರಿಸಿದ್ದೀರಾ, ಭರ್ಜರಿ ಭರ್ಜರಿ ಸ್ನ್ಯಾಕ್ಸು.
<laughs> Mommy, I want to party again. Because I want to get more presents, more presents, more presents. Super duper presents. Wow.
ನಾನು ಮೊದಲು ತುಂಬಾ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ದೆ, ಇವಾಗ ಟೈಮ್ ಸಿಗೋದಿಲ್ಲ, ಹಂಗಾಗಿ ಬಿಟ್ಬಿಟ್ಟಿದ್ದೆ. ನಂಗೆ ಯಾಕೋ ಈ ಡ್ರಾಯಿಂಗ್ ಮಾಡಬೇಕು, ನಂದು ಬಂಗಾರದ ಫೇವ್ರೆಟ್ ಪಿಕ್ಚರ್ ಇದು ಮಾಡಿದೆ. ಬಟ್ ನಂದಂತೂ ಅಸಹ್ಯವಾಗಿ ಬಂದಿತ್ತು, ಬಂಗಾರ ಸ್ವಲ್ಪ ಚೆನ್ನಾಗಿ ಬಂದಿದ್ಲು. ಬಾ ಬಂಗಾರ.
Okay.
Wow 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 wow
Wow. Mama, can I also color this?
wow.
Mama, can I also color this?
ಡಬ್ಬ ಥರ ಬಂದಿದ್ದೆ ಅಲ್ವಾ ಬಂಗಾರು?
ಇಲ್ಲ ಇಲ್ಲ, ಚೆನ್ನಾಗಿ ಬಂದಿದೆ.
ನೀನು ಚೆನ್ನಾಗಿ ಬಂದಿದ್ಯಾ ಅಲ್ವಾ?
Amma,
ಇಬ್ಬರು ಚೆನ್ನಾಗಿ ಬಂದಿದ್ದೀವಿ.
can I also color?
ನಿನ್ಗೆ ಇನ್ನೊಂದ್ಸರಿ ನಿಂದು ಮಾಡ್ಕೊಡ್ತೀನಿ, ನೀನು ಮಾಡುವಂತೆ.
ಸೇಮ್ ಹಂಗೆ ಮಾಡಿದ್ದೀರಲ್ಲ ಅಮ್ಮ.
ಸೇಮ್ ಇಲ್ಲ, ನಾನು
Look at you.
ಇಲ್ಲ ಇಲ್ಲ, ಅದೇ ಹೋಗ್ಬಿಟ್ಟು ರೂಮಲ್ಲಿ ಹೋಗ್ಬಿಟ್ಟು ಕಲರ್ ಪೆನ್ಸಿಲ್ಸ್ ತರ್ತೀಯ ನಾನು ಪೌಡರ್ ಡೀಟೇಲ್ ಆಗಿ ಹಾಕಿದ ಮಮ್ಮಿ.
Akka, are you putting lipstick on?
ನಿಂದು ಮಾಡ್ತೀನಿ ಇವಾಗ, ಪೇಷನ್ಸ್ ಇಲ್ಲ ನಂಗೆ, ಯಾಕೋ ಅಕ್ಕನ ಬರಿಬೇಕು ಅಂತ ಅನಿಸ್ತಾ ಇತ್ತು. ಆ್ಯಕ್ಚುಲಿ ಇದು ನನ್ನ Favourite photo.
Here you go. Nanda ಒಂಥರ.
ನಾನು ಚೆನ್ನಾಗಿಲ್ಲ, ಬಂಗಾರನ ಮಾತ್ರ ನೋಡ್ಕೋಬೇಕು. ಬಂಗಾರ ಸಖತ್ತಾಗಿ ಬಂದಿದ್ದಾಳೆ.
ಏನೂ ಆಗಲ್ಲ.
Mine, mine, mine.
ಹಿಂಗೆ ನನ್ನ Sketch ಡಬ್ಬ ಥರ ಇರುತ್ತೆ.
ಇಲ್ಲ?
ನಮ್ಮ ಬಂಗಾರು ಜೀವ ತುಂಬ್ತಾ ಇದ್ದಾಳೆ ಇವಾಗ, ಆ ಪಿಕ್ಚರ್ಗೆ ಕಲರಿಂಗ್ ಮಾಡ್ತಾ ಇದ್ದಾಳೆ.
ಅದು ವೈಟ್ ಬರುತ್ತೆ ತಾನೇ ಡಿಸೈನ್.
ಸ್ಕಿನ್ ಕಲರ್ ಇದೆಯಾ ಅಂತ.
ಬೇರೆ ಮಾಡಬೇಡ, ನಾನು ಮಾಡ್ತೀನಿ ಪ್ಲೀಸ್. ಅದೇ
ಚಪಾತಿ ಮತ್ತು ಪರ್ಪಲ್ ಕ್ಯಾಬೇಜ್ದು ಪಲ್ಯ ಮಾಡಿದ್ದೆ ರಾತ್ರಿ ಊಟಕ್ಕೆ. ಸೊ ಅದನ್ನೇ ತಿಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇದು ನೋಡಿ, ಚಾಕ್ಲೇಟ್ ಹೆಂಗೆ ಹೋಗಿ ನಿಂತ್ಕೊಂಡಿದೆ.
ಜಾಸ್ತಿ ಜಾಸ್ತಿ ಮಾಡಿದ್ಯಾ? ಇಷ್ಟೊಂದು ಯಾರು ಕುಡಿತಾರಪ್ಪ?
ನಾನು ಕುಡಿತೀನಿ.
ನೀನು ಮಾಡಿರೋದು ಮಾತ್ರ ಕುಡಿತೀಯಾ? ಅಂದರೆ ನಾವೇನಾದರೂ ಹೇಳಿದ್ರೆ?
Who want this extra chocolate? I'm putting it in my mouth.
There's a ghost in the pantry. Let me show you something.
ನಿಂತ್ಕೋ ಫಸ್ಟ್ ಸ್ಲೈಡಲ್ಲಿ.
ಅಮ್ಮ, ಈ ತರ 2 times ಬಿದ್ದೆ.
ಸರಿ, ಫಸ್ಟ್ ಸ್ಲೈಡಲ್ಲಿ ನಿಂತ್ಕೋ.
ಸ್ಕ್ವೇರ್ ಎಲ್ಲಿ?
ಸ್ವಿಂಗಲ್ಲಿ ನಿಂತ್ಕೋ.
ಸ್ಕ್ವೇರ್.
ಸ್ವಿಂಗ್. ವಾವ್, ಒಂದ್ ಕಡೆ ತೂತ್ ನಿಂತ್ಕೊಂತಲೆ. ಸೂಪರ್ ನಿಜ. ಅವಳು ಹೆವಿ ಇಲ್ಲ ಅಲ್ವಾ ಅದಕ್ಕೆ. ಓಕೆ, ಸ್ಟಾಪ್ ಮಾಡ್ಲಾ? ನಿನ್ ತಲೆ ಇಲ್ಲಿ ಇಟ್ಬಿಟ್ಟು ಏನೋ ಮಾಡ್ತೀಯ ತಾನೆ, ಅದು ಮಾಡಬೇಡ. ಅಲ್ಲಿ
ಓ ಯಪ್ಪ,
ಏನೇನೋ ಟ್ರಿಕ್ಸ್ ಕಲ್ತಿದ್ದಾಳೆ. ನಂದು ಕೈ ಹುಷಾರಾದ್ಮೇಲೆ ನಾನು ಕಲ್ತೀನಿ.
ನೀನು ಬೇಡಪ್ಪ, ನೀನೇನು ಮಾಡೋಕ್ಕೆ ಹೋಗ್ಬೇಡ. ಫಸ್ಟು ಕೈ ನೋಡೋಣ. ನೀನೇನು ಮಾಡೋಕ್ಕೆ ಹೋಗ್ಬೇಡ, ಬೇಡ.
ನಾನು ಸುಮ್ಮನೆ ಮಾಡ್ತೀನಿ.
Christmas trees.
ಮಂಡಿ ಎಲ್ಲ ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ, ಮಣ್ಣು ಮೇಲೆ ಗಾಲಿ ಇಟ್ಟು.
ನಾನು ಕೂಡ ಮಾಡ್ಕೊಂಡಿದ್ದೀನಿ.
ಹೋಗ್ಲಿ ಬಿಡಿ, ಆಟ ಆಡ್ಬಿಟ್ಟು ಬನ್ನಿ ಅಮ್ಮ, ಸ್ನಾನ ಮಾಡ್ಕೊಳ್ಳೋರಂತೆ. ನೀನು ಅದ್ಯಾ ಕರೆಕ್ಟ್ ಈ ಥರ ಎಲ್ಲ ಮಾಡಿ ಮಾಡಿನೇ ಪ್ಯಾಂಟ್ಗಳೆಲ್ಲ ಅರ್ಧಾಕೊಂತ ಇರೋದು. ಕರೆಕ್ಟಾಗಿ ನೀಸ್ ಹತ್ರ ಕಟ್ಟಾಗ್ತಿದೆ ನೋಡು. ನೋಡು ಬಂಗಾರು, ಕಟ್ಟಾಗಿದೆ ನೋಡು.
Christmas tree.
ಇಲ್ಲ.
You are a mean one, Mr.
And Mr.
Grinch.
Grinch,
You are really a heel. You are cuddly as a cactus. You are charming as a eel, Mr.
the Grinch.
Grinch. You are a bad banana with a greasy smile.
<laughs> You're a bad banana with.
That's a song. That's a Christmas song. Thank you.
Amma, can I show you something else? Wait a second. I can look.
Do something. I need this. Pick up this. ಇರಿ ಬೇಗ.
Get down. I don't show you anything else.
ಹುಷಾರು, ಕೈ ಹುಷಾರು. ತಿಂಡಿಗೆ ನೀವು ನೋಡಿದ್ರಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ. ತುಂಬ ಲೇಟಾಗಿದ್ದಿದ್ವಿ. ಹಸ್ಬೆಂಡ್ ಇವತ್ತೇನು ಬೇಡ ಬಾಕ್ಸ್ಗೆ, ನಾನು ಆಫೀಸಲ್ಲೇ ತಿಂತೀನಿ ಅಂತ ಹೇಳಿದ್ರು. ಮಕ್ಳಿಗೆ ರಜೆ ಇರೋದ್ರಿಂದ ನಾವು ಸ್ವಲ್ಪ ಲೇಟಾಗೇ ಇದ್ವಿ ಅಂತ ಹೇಳ್ಬೋದು. ಅವರು ಪ್ರೋಟೀನ್ ಶೇಕ್ ಮಾಡ್ಕೊಂಡು ಕುಡಿದ್ಬಿಟ್ಟು ಆಫೀಸ್ಗೆ ಹೊರಟೋಗಿದ್ರು. ಅವ್ರು ಹೋಗಿದ್ದಾದ್ಮೇಲೆ ನಾವು ಎದ್ಮೇಲೆ ನೀರೆಲ್ಲ ಕುಡಿದ್ಬಿಟ್ಟು ಆಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದು. ಸೊ ಮಧ್ಯಾಹ್ನಕ್ಕೂ ಕೂಡ ನಾವೇನು ಅಷ್ಟೊಂದು ತಿನ್ನೋಕೆ ಹೋಗಲಿಲ್ಲ, ಲೇಟಾಗಿ ತಿಂದಿದ್ದರಿಂದ. ಸಾಯಂಕಾಲ ಅವ್ರು ಬಂದಮೇಲೆ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ನೆನೆಸಿದ್ದೆ. ತುಂಬ ದಿನ ಆಗಿತ್ತು ಮಾಡಿ. ಸಾಯಂಕಾಲ ಬಂದಿದ ತಕ್ಷಣ ಕಾಫಿ ಜೊತೆ ಬಿಸಿ ಬಿಸಿ ವಡೆ ಕೊಟ್ಟರೆ ಚೆನ್ನಾಗಿರತ್ತೆ ಅನ್ನೋದಕ್ಕೋಸ್ಕರ ರೆಡಿ ಮಾಡ್ತಿದ್ದೆ.
Cookie ಅಲ್ಲ.
It's cookie.
It's cake.
No.
Cookie.
ಮಕ್ಕಳಿಲ್ಲಿ cookies ತಿಂತಾಯಿದ್ರು, ಮಿಂಟ್ ಫ್ಲೇವರ್ದು ಚೆನ್ನಾಗಿತ್ತು ಒಂಥರ. ಆಫೀಸಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ರು. ಹಾಗೆ ಇದೊಂದು ಸ್ಯಾಲಡ್ ತೊಗೊಂಡು ಬಂದಿದ್ರು, ಮೆಡಿಟರೇನಿಯನ್ ಸ್ಯಾಲಡ್ ಅಂತೆ. ಇದ್ರದ್ದು ಒಂದು ದೊಡ್ಡ ಕತೆ. ನಾವು ಹೋದ ಸರಿ ಸ್ಯಾಲಡ್ ಚೆನ್ನಾಗಿರತ್ತೆ ಅಂತ ಹೇಳಿದ್ವಿ ಅಲ್ಲ, ಫೌಂಟೇನ್ ಪ್ಲೇಸ್ ಅಂದರೆ ಅವ್ರ ಆಫೀಸ್ ಹತ್ರ ಹೋಗಿರ್ಬೇಕಾದ್ರೆ, ಅದಕ್ಕೋಸ್ಕರ ಇವರಿಬ್ಬರು ಇಷ್ಟಪಡ್ತಾರೆ ಅಂತ ತೊಗೊಂಡು ಬಂದಿದ್ದಾರೆ. ಸೊ ಇದು ನಮ್ಗೆ ನಿಜ ಇಷ್ಟ ಆಗಲಿಲ್ಲ. ಇಲ್ಲಿ ವಡೆ ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಚಕ್ಕೆ ಲವಂಗ ಆ ಥರ ಏನೂ ಹಾಕಿಲ್ಲ. ಬರೀ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದಷ್ಟು ಹಾಕಿ ರುಬ್ಕೊಂಡೆ. ಅದಾದಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಸಬ್ಸಿಗೆ ಸೊಪ್ಪು ಹಾಕಿದ್ದೆ. ಆ್ಯಕ್ಚುಲಿ ಹಿಂದಿನ ದಿನ ನಾನು ಕಡಲೆಬೇಳೆ ನೆನೆಸಿದ್ದು, ಮಾಡೋಕ್ಕಾಗಿರಲಿಲ್ಲ, ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಅದ್ರ ನೆಕ್ಸ್ಟ್ ದಿನ ತೆಗೆದ್ಬಿಟ್ಟು ರುಬ್ಬಿದ್ದು. ಟೇಸ್ಟ್ ಯಾವ ರೀತಿ ಇತ್ತು ಅಂತಂದರೆ, ಹಿಂದಿನ ದಿನ ಫ್ರಿಜ್ಜಲ್ಲಿ ಇಟ್ಟು ಎತ್ತಿಟ್ಬಿಟ್ಟಿದ್ರೆ ಬರುತ್ತಲ್ಲ ಟೇಸ್ಟು, ಆ ಥರನೇ ಇತ್ತು.
ಎತ್ಕೊಂಡು ಹೋಗದ್ಯಾ? ಪ್ಲೇಟ್ ಎತ್ಕೊಂಡು ಹೋಗು.
ಎಲ್ಲ ಮಾಡಿಬಿಟ್ಟೆ. ಇನ್ನು ಮತ್ತೆ ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಮೆತ್ತ ಮೆತ್ತಗಾದರೆ ಚೆನ್ನಾಗಿರಲ್ಲ, ಕ್ರಿಸ್ಪಿಯಾಗಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಎಣ್ಣೆ ಬೇಯ್ತಾಯಿದ್ರೆ ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಹಾಗೆ ಝೂಮ್ ಮಾಡಿದ್ದೆ. ಸೊ ವಡೆ ಕಾಫಿ ಎಲ್ಲ ಆಯಿತು. ಇನ್ನು ಸಾಯಂಕಾಲಕ್ಕೆ ಚಿಕನ್ನ ಮ್ಯಾರಿನೇಟ್ ಮಾಡಿದ್ದೀನಿ, ರೆಸಿಪಿ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನನಗೊಂದು ಕಮೆಂಟ್ ಬಂದಿತ್ತು, ಅದನ್ನು ಪಾಸಿಟಿವ್ ಆಗಿ ತೊಗೋಬೇಕಾ ನೆಗೆಟಿವ್ ಆಗಿ ತೊಗೋಬೇಕಾ ನನಗೆ ಗೊತ್ತಿಲ್ಲ. ಆದ್ಯ ಬಂಗಾರು ಅಂದರೆ ನನಗೆ ತುಂಬ ಇಷ್ಟ, ಆದರೆ ಈ ನಾನ್ ವೆಜ್ ರೆಸಿಪಿ ನೋಡ್ತಾಯಿದ್ರೆ ನನಗೆ, ನಾವು ಪ್ಯೂರ್ಲಿ ವೆಜಿಟೇರಿಯನ್, ನಂಗೆ ತುಂಬ ಅಸಹ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ನಾನ್ ವೆಜ್ ರೆಸಿಪಿ ಶೇರ್ ಮಾಡೋದಕ್ಕೆ ಮೊದಲು ನೀವು ಯಾರಾದರೂ ವೆಜಿಟೇರಿಯನ್ಸ್ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಮಲ್ಲಿ ವೆಜಿಟೇರಿಯನ್ಸ್ ವೀಡಿಯೋಸ್ ನೋಡೋರು ಇದ್ದೀರಾ, ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತೀರಾ, ನನ್ನ ನಾನ್ ವೆಜ್ ತಿನ್ನೋ ಫ್ರೆಂಡ್ಸ್ಗೆ ಶೇರ್ ಮಾಡ್ತೀನಿ ಅಂತೆಲ್ಲ ಹೇಳ್ತೀರಾ, ತುಂಬ ಖುಷಿ ಆಗುತ್ತೆ ನಿಮ್ಮಂಥವ್ರನ್ನ ನೋಡಿ. ಬಟ್ ಓಕೆ, ನೀವು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನೀವು ತಿಂದೇ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿ ಅಥವಾ ಫಾರ್ವರ್ಡ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಚಿಕನ್ ರೆಸಿಪಿನ ಸುಮಾರು ಸರಿ ಶೇರ್ ಮಾಡಿದ್ದೀನಿ, ಕ್ವಿಕ್ ರೆಸಿಪಿ ಅಂತ ಹೇಳ್ಬಿಟ್ಟು. ಮೊದಲಿಗೆ ಚಿಕನ್ಗೆ ಉಪ್ಪು, ಅರಿಶಿನ, ಅಚ್ಕರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಕಸೂರಿ ಮೇಥಿ ಮತ್ತು ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ನಿಂಬೆಹಣ್ಣು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೆ. ಅರ್ಧ ಗಂಟೆಯಿಂದ 1 ಅವರ್ ನೆಂದರೆ ಒಳ್ಳೆಯದು, 2-3 ಅವರ್ ಮ್ಯಾರಿನೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಎಣ್ಣೆಗೆ ನಾನು ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಅನಾನಸ್ ಫ್ಲವರ್ ಈ ಥರದ್ದೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಸ್ವಲ್ಪ ಟೊಮೆಟೊ ಮತ್ತು ಒಂದು ಸ್ವಲ್ಪ ಖಾರ ಚೆನ್ನಾಗಿರಲಿ ಅಂತ, ಇವತ್ತು ಚಳಿ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ ಖಾರ ಅಂತ ಹೇಳ್ಬೋದು.
ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟು ಚಿಕನ್ ಕೂಡ ಏನು ಮ್ಯಾರಿನೇಟ್ ಮಾಡಿದ್ವಿ ಅದು ಹಾಕಿ ಒಂದು ಸ್ವಲ್ಪ ಬೆಂದಿದ್ದಾದಮೇಲೆ ನೀರು ಕೂಡ ಸ್ವಲ್ಪ ಕಮ್ಮಿನೇ ಹಾಕಿದೆ, ಗಟ್ಟಿಗಾಗಲಿ ಅಂತ ಹೇಳ್ಬಿಟ್ಟು. ಒಂದು ತುಂಬ ತೆಳು ಆಗಿಬಿಟ್ರೆ ಮತ್ತೆ ಚೆನ್ನಾಗಿರಲ್ಲ ಅಂತ. ಎಲ್ಲ ಆದಮೇಲೆ ಇನ್ನೇನು 80% ಕುಕ್ ಆದಮೇಲೆ ಸ್ವಲ್ಪ ಗೋಡಂಬಿ ಮತ್ತು ತೆಂಗಿನಕಾಯಿನ ನೆನೆಸಿಟ್ಟಿದ್ದೆ, ಅದು ಕೂಡ ಹಾಕಿದೆ. ಅದಕ್ಕೂ ಸ್ವಲ್ಪ ನೀರು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಹಾಕಿದ್ದು. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಆಯಿತು. ಸೊ ಇಲ್ಲಿ ನಾನು ಕುಕುಂಬರ್ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಒಡೆನೂ ಇತ್ತು, ಹಾಗೆ ಅದು ನಾಳೆಗಾಗತ್ತೆ ಕಾಫಿ ಜೊತೆ ಅಂತ ಹಾಗೆ ಇಟ್ಬಿಟ್ಟೆ. ಶಾವಿಗೆ ಉಪ್ಪಿಟ್ಟು ಕೂಡ ಇತ್ತು. ಇನ್ನೊಂದು ಕಡೆ ನಾನು ಪಾತ್ರೆಗಳು ಕೂಡ ತೊಳೆದು ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ, ಬೇಗ ಕೆಲಸ ಮುಗಿಲಿ ಅಂತ.
Hi.
ನಾನು ಒಂದು ಶಾರ್ಟ್ಸಲ್ಲಿ ಹಾಕಿದ್ದೆ ವೀಡಿಯೋ, ಅದನ್ನು ನೋಡ್ಬಿಟ್ಟು ಎಲ್ಲರೂ ಕೇಳ್ತಾ ಇದ್ರಿ ಏನಾಗಿದೆ, ಹುಷಾರಾಗಿದ್ದೀರಾ ಅಂತ. ಇನ್ಸ್ಟಾಗ್ರಾಮಲ್ಲೂ DM ಮಾಡ್ತಾಯಿದ್ರಿ. ಹುಷಾರಂತಂದರೆ ಪೀರಿಯಡ್ಸ್ ಆಗಿತ್ತು. ಆ ಪಿಂಪಲ್ ಒಂದು ಏನು ನೋಡಿದ್ರಿ ಅದು ಒಂದು ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ ಅದು. ಮತ್ತು ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ತುಂಬ ಟಯರ್ಡ್ ಫೀಲ್ ಆಗಿ ಮಲ್ಕೊಂಡಿದ್ದೆ. ಆವಾಗ ಆದ್ಯ ಮಲ್ಕೊಂಡು ಅಂದರೆ ತಟ್ತಾ ಇದ್ಲು. ಆ ಟೈಮಲ್ಲಿ ಬಂಗಾರು ವೀಡಿಯೋ ಮಾಡಿರೋಂಥದ್ದು ಹಾಗೆ ಶೇರ್ ಮಾಡಿದೆ. ಇನ್ನು ಸ್ಕಿನ್ ಕೇರ್ ರೂಟೀನ್ನ ಶೇರ್ ಮಾಡಿ ಅಂತ ಕೇಳಿದ್ರಿ ಕಮೆಂಟಲ್ಲಿ. ನಂದು ತುಂಬಾ ಸಿಂಪಲ್ಲು, ಅದು ಹೇಗಿರುತ್ತೆ ಅಂತ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ನಂತರ ಈ ಜನ್ರೇಷನಲ್ಲಿ ಯಾರೂ ಆ ಥರ ಫಾಲೋ ಮಾಡಲ್ಲ ಅನ್ಕೋತೀನಿ. ಸೊ ಪೀರಿಯಡ್ಸ್ ಟೈಮಲ್ಲಿ ಒಂದು ಪಿಂಪಲ್ ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ, ಪಿಂಪಲ್ಸ್ ಆ ಥರದ್ದೆಲ್ಲ ನಾರ್ಮಲಾಗಿ ಇವಾಗ ನಾನು ಏನು ತೋರಿಸ್ದೆ ಅಷ್ಟೇ ನನ್ನ ನ್ಯಾಚುರಲ್ ಸ್ಕಿನ್ನು. ಸೊ ಇಲ್ಲಿ ನಾನು ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು. ಅನ್ನ ಮತ್ತು ಚಿಕನ್ ಗ್ರೇವಿ ಜೊತೆ ಕುಕುಂಬರ್ ಮತ್ತು ಆನಿಯನ್ನು ರಾತ್ರಿ ಊಟಕ್ಕೆ. ಆವಾಗಲೇ ಹೇಳಿದ್ದೆ ಅಲ್ವಾ, ಸ್ಯಾಲಡ್ ತಂದಿದ್ರು ಹಸ್ಬೆಂಡ್ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗಿ ಓಪನ್ ಮಾಡಿದ್ವಿ. ನಾನು ಬಂಗಾರು ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತ. ಹಸ್ಬೆಂಡ್ ಒಂಚೂರು ಇಸ್ಕೊಳ್ಳಿಲ್ಲ, ನಿಮಗೆ ಅಂತ ತೊಗೊಂಡು ಬಂದಿದ್ದು ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಊಟದ ಜೊತೆ ಕೊಡೋ ಸ್ಯಾಲಡ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಇದರಲ್ಲಿ ಏನೇನೋ ಹಾಕಿದ್ರು ಇಲ್ಲಿಯವ್ರು ತುಂಬ ತಿಂತಾರಂತೆ. ಸೊ ಇದಕ್ಕೂ ಕೂಡ ನಮಗೋಸ್ಕರ ಯಾಕೆ ದುಡ್ಡು ವೇಸ್ಟ್ ಮಾಡಿದ್ರಿ ಅಂತೆಲ್ಲ ಹೇಳ್ತಿದ್ದೆ. ಇನ್ನೊಂದ್ಸರಿ ಯಾವತ್ತೂ ತರಲ್ಲ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಹೆಂಗಂದರೆ ತಂದಮೇಲೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿನ್ನಬೇಕು, ಒಂಚೂರು ಚೆನ್ನಾಗಿಲ್ಲ ಅಂತಂದರೆ ಅವ್ರು ಹಂಗೆ ಅಂತಿರ್ತಾರೆ. ಸೊ ಇಲ್ಲಿ ಯಾವುದೋ ಒಂದು ವೆಜೀಸ್ ಇದೆಲ್ಲ ಯಾವುದೋ ಅಂತಲೇ ಗೊತ್ತಿರಲಿಲ್ಲ. ಇನ್ನು ಅಲೋಪೆನೋಸು, ಆಲಿವ್ಸು ಇದೆಲ್ಲ ಹಾಕಿದ್ರು, ಅದು ಓಕೆ. ಇನ್ನು ಚೀಸ್ ಜಾಸ್ತಿ ಇತ್ತು. ನನಗೆ ಚೀಸ್ ಜಾಸ್ತಿ ನೋಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ಎಸ್ಪೆಷಲಿ ರಾ ತಿನ್ನೋಕ್ಕಂತೂ ಇಷ್ಟ ಆಗೋದಿಲ್ಲ. ಲೆಟ್ಯೂಸ್ ಒಂದು ತುಂಬ ಚೆನ್ನಾಗಿತ್ತು. ಇನ್ನು ಸೆಪ್ರೇಟಾಗಿ ಇದು ಒಂದು ಸ್ವಲ್ಪ ಬ್ರೆಡ್ ಕೊಟ್ಟಿದ್ರು, ಅದಕ್ಕೆ ಡಿಪ್ ಮಾಡ್ಕೊಳ್ಳೋದಕ್ಕೆ ಒಂದು ಚಟ್ನಿ ಕೂಡ ಕೊಟ್ಟಿದ್ರು. ಸೊ ಏನಕ್ಕೆ ಇಷ್ಟ ಆಗಲ್ಲ ಅಂತ ಅಂದರೆ ಇದೇನು ಕೊಡ್ತಾರಲ್ವ ಡ್ರೆಸ್ಸಿಂಗು, ಇದನ್ನು ಮಿಕ್ಸ್ ಮಾಡ್ತಿದ್ರೆ ನನಗೆ ಅವ್ರಿಗೆ ಏನೇನು ಹಾಕಿರ್ತಾರೋ ಅನ್ನೋದು ಅಂಥರ ಒಂಥರ ಮೈಂಡಿಗೆ ಬರುತ್ತೆ. ಹಾಗಾಗಿ ನಂಗೆ ತಿನ್ನಬೇಕು ಅಂತಲೇ ಅನ್ಸೋದಿಲ್ಲ. ಇವಾಗ ಸ್ವಲ್ಪ ಡಯಟ್ ಅಂತ ಶುರು ಮಾಡಿದ್ಮೇಲೆ ನಾರ್ಮಲ್ ವೆಜ್ಜಸ್ ತಿಂದ್ಬಿಟ್ಟು ಬೇರೆ ನನಗೆ ಅಂದರೆ ಪ್ಲೈನಾಗಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಸೊ ಈ ಥರ ಡ್ರೆಸ್ಸಿಂಗ್ ಎಲ್ಲ ಮಿಕ್ಸ್ ಮಾಡಿದ್ರೆ ನನಗೆ ಅಷ್ಟಿಷ್ಟ ಆಗೋದಿಲ್ಲ. ನಮ್ಮ ಮನೇಲಿ ಅಂದರೆ ಇಂಗ್ರೀಡಿಯೆಂಟ್ಸ್ ಗೊತ್ತಿರುತ್ತೆ, ಹೊರಗಡೆ ಏನೇನು ಹಾಕಿರ್ತಾರೆ ಅಂತ ಗೊತ್ತಿರಲ್ಲ ಅಲ್ವಾ. ಸೊ ಆ ರೀತಿ ಆಗ್ತಿದೆ. ಕಷ್ಟಪಟ್ಟು ಸ್ವಲ್ಪ ತಿಂದೆ. ಬಂಗಾರು ಅಂತೂ ಒಂದು 2 ಸ್ಪೂನ್ ತಿಂದ್ಬಿಟ್ಟು ಬೇಡ ಅಂತ ಬಿಟ್ಬಿಟ್ಲು. ಚೆರಿ ಟೊಮೆಟೊಸು, ಲೆಟ್ಯೂಸು ಮತ್ತು ಆಲಿವ್ಸ್ ಈ ಥರದ್ದೆಲ್ಲ ತಿಂದೆ ನಾನು.
ಅಕ್ಕಿ ರೊಟ್ಟಿ ಯಾಕೆ ಈ ಕಲರ್ ಇದೆ? ಅಕ್ಕಿ ರೊಟ್ಟಿ ಯಾಕೆ ಈ ಕಲರ್ ಇದೆ?
ಇವತ್ತು ರಾಗಿ ರೊಟ್ಟಿ.
ಇರುತ್ತೆ, ಬುಕ್ ಇರುತ್ತೆ.
ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಶನಿವಾರ ಬೆಳಗ್ಗೆ ನಾನು ರಾಗಿ ರೊಟ್ಟಿ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು ಮಾಡಿ. ಮಕ್ಕಳಿಬ್ರು ಅಕ್ಕಿ ರೊಟ್ಟಿ ಯಾಕಮ್ಮ ಈ ಕಲರ್ ಇದೆ ಅಂತ ಹೇಳ್ತಾಯಿದ್ರು. ಸೊ ತುಂಬ ಹೆಲ್ದಿ ಅಂತ ಎಲ್ಲ ಹೇಳ್ಬಿಟ್ಟು ಮಾಡಿದ್ದಾಯಿತು. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ನನಗೆ ಕ್ರೇವಿಂಗ್ ಆಗಿತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ರಾಗಿ ರೊಟ್ಟಿ ಈ ಥರ ತೆಳುಗಿದ್ರೇ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ತಿನ್ನಾಗಿ ಒತ್ತಿದ್ದೀನಿ ಅಂತ.
ಕೈ ನೋಡಿ ಗಲೀಜು ಅನ್ಕೊಂಬೇಡಿ, ಕಲಸಿರೋದು ಹಂಗೆ. ಎಷ್ಟು ತೆಳುಗಿರುತ್ತೆ ನೋಡಿ, ರೊಟ್ಟಿ ಕೂಡ ಅಷ್ಟೇ ತೆಳುಗ್ ಬರುತ್ತೆ. ಗಟ್ಟಿ ದಪ್ಪ ಆಗೋತ್ಬಿಟ್ರೆ ಏನಾಗುತ್ತೆ, ಗಟ್ಟಿ ಗಟ್ಟಿ ಅನ್ಸುತ್ತೆ ತಿನ್ನೋಕ್ಕೆ. ಸೊ ಹೆಂಗಿತ್ತು ಅಂದರೆ ಸಾಫ್ಟಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಏನಂತೀರ?
ಶನಿವಾರ ಬೆಳಗ್ಗೆ ಅಂದರೆ ವೀಕೆಂಡ್ ಎಪಿಸೋಡ್ ಸುದೀಪ್ ಸರ್ದು ನೋಡಿಕೊಂಡು ಬ್ರಂಚ್ ತಿಂತಾ ಇದ್ವಿ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ 2 ತಿನ್ಬೋದು, ಎರಡರ ಮೇಲಂತೂ ತಿನ್ನೋಕ್ಕಾಗಲ್ಲ, ತುಂಬ ಹೆವಿ ಫೀಲ್ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye.